ದೇಶದ ಪ್ರಮುಖ ಏರ್ಪೋರ್ಟ್ಗಳಿಗೆ ಹೋಲಿಸಿದರೆ ನಮ್ಮ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಬೆಂಗಳೂರು ಕೇಂದ್ರ ಸ್ಥಾನದಿಂದ ತುಂಬ ದೂರದಲ್ಲಿದೆ. ಅದರಲ್ಲಿಯೂ ತುಸು ಹೆಚ್ಚೇ ಸಂಚಾರ ದಟ್ಟಣೆ ಸಮಸ್ಯೆಯನ್ನು ಎದುರಿಸುತ್ತಿರುವ ಬೆಂಗಳೂರಿನಲ್ಲಿ ಈಗಿನ ಮಟ್ಟಿಗೆ ವೇಗ, ಸರಾಗ ಮತ್ತು ಸುರಕ್ಷಿತ ಸಾರಿಗೆ ಅಂದರೆ ಅದು ಮೆಟ್ರೋ ರೈಲು ಸಂಚಾರ. ವಿವಿಧ ಕಡೆಯಿಂದ ವರ್ಷಕ್ಕೆ ಸುಮಾರು ನಾಲ್ಕು ಕೋಟಿ ಜನ ಪ್ರಯಾಣಿಸುವ ಈ ಏರ್ಪೋರ್ಟ್ ತಲುಪಲು ಸದ್ಯ ಬೆಂಗಳೂರು ಮೆಟ್ರೊ ರೈಲು ನಿಗಮವು ನೀಲಿ ಮಾರ್ಗವನ್ನು ನಿರ್ಮಿಸುತ್ತಿದೆ. ಈ ಬ್ಲೂ ಲೈನ್ನಲ್ಲಿ ಸದ್ಯ ಏನೆಲ್ಲ ಕಾಮಗಾರಿ ನಡೀತಿದೆ, ಎಂದಿನಿಂದ ಈ ಮಾರ್ಗ ಸಾರ್ವಜನಿಕ ಸೇವೆಗೆ ತೆರೆದುಕೊಳ್ಳಲಿದೆ ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ನೋಡಿ ಈ ವಿಡಿಯೋದಲ್ಲಿ.
ಬೆಂಗಳೂರಿನ ಕೆಂಪೇಗೌಡ ಅಂತರರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸಂಪರ್ಕಿಸುವ ನೀಲಿ ಮಾರ್ಗ ನಮ್ಮ ಮೆಟ್ರೊ ಜಾಲದ ಬಹುನಿರೀಕ್ಷಿತ ಮಾರ್ಗಗಳಲ್ಲೊಂದು. ಈ ನೀಲಿ ಮಾರ್ಗದಲ್ಲಿ ತಿಂಗಳಿಗೆ ಸುಮಾರು ಎಂಟು ಲಕ್ಷ ಜನ ಪ್ರಯಾಣಿಸುವ ನಿರೀಕ್ಷೆ ಇದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಎರಡು ಸಾವಿರದ ಇಪ್ಪತ್ತಾರರ ಸೆಪ್ಟೆಂಬರ್ನಲ್ಲಿ ಈ ಮಾರ್ಗದಲ್ಲಿ ಸಂಚಾರ ಆರಂಭಗೊಳ್ಳಲಿದೆ. ಈ ಮಾರ್ಗವನ್ನು ಎರಡು ಹಂತಗಳಲ್ಲಿ ಅಥವಾ ಪ್ಯಾಕೇಜ್ಗಳಲ್ಲಿ ನಿರ್ಮಿಸಲಾಗುತ್ತಿದೆ. ಇದನ್ನು ಟೂ ಎ ಮತ್ತು ಟೂ ಬಿ ಎಂದು ಹೆಸರಿಸಲಾಗಿದೆ. ಕೇಂದ್ರ ರೇಷ್ಮೆ ಮಂಡಳಿ ಅಂದ್ರೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರವರೆಗಿನ ಮಾರ್ಗವನ್ನು ಟೂ ಎ ಎಂದು, ಕೆಆರ್ಪುರದಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವರೆಗಿನ ಮಾರ್ಗವನ್ನು ಟೂ ಬಿ ಎಂದು ಕರೆಯಲಾಗುತ್ತದೆ. ಸದ್ಯ ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರವರೆಗಿನ ಸಿವಿಲ್ ಕಾಮಗಾರಿಗಳು ಅಂತಿಮ ಹಂತಕ್ಕೆ ತಲುಪಿರುವುದರಿಂದ ಇಲ್ಲಿ ಬೇಗ ರೈಲು ಸಂಚಾರ ಆರಂಭವಾಗಲಿದೆ.
ಈ ಟೂ ಎ ನಾವು ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಕೆಲಸ ಅದು ಶುರುವಾಗಿದೆ. ಪ್ಲಸ್ ಟೂ ಬಿದು ನಾವು ಫೆಬ್ರವರಿಯಿಂದ ಮಾರ್ಚ್ ಇಪ್ಪತ್ತೆರಡಕ್ಕೆ ಕೆಲಸ ಶುರುವಾಗಿದೆ. From Central Silk Board up to K R Puram ಏನಿದೆ, ಟೂ ಎ ಏನಿದೆ, ಅದನ್ನು ನಾವು ಮೊದಲು ಶುರು ಮಾಡಬೇಕು ಅಂತ ಇದೆ. ಅದು ಮುಂದಿನ ಸೆಪ್ಟೆಂಬರ್ ಅಷ್ಟೊತ್ತಿಗೆ ನಾವು ಅದನ್ನು ಶುರು ಮಾಡಬೇಕು ಅಂತ ನಾವು ಲೆಕ್ಕ ಹಾಕ್ಕೊಂಡಿದ್ದೀವಿ. ಮುಂದಿನ ವರ್ಷ ಇಪ್ಪತ್ತಾರಕ್ಕೆ ಅದನ್ನು ಮಾ ಕೆಲಸಗಳೆಲ್ಲ ಮುಗಿಯುವಂಥ ಒಂದು ಸೂಚನೆ ಕಾಣ್ತಾ ಇರೋದ್ರಿಂದ ಅದನ್ನು ನಾವು ಆ ಟೈಮಲ್ಲಿ ಮಾಡ್ಬೋದು ಅನ್ನೋದು ಒಂದು ಅಂದಾಜು ಹಾಕ್ಕೊಂಡಿದ್ದೀವಿ. ಏರ್ಪೋರ್ಟಿಂದ ಅಪ್ ಟು ಹೆಬ್ಬಾಳ ಏನಿದೆ ಅದ್ರ ಕಾರ್ಯಾಚರಣೆನ ನಾವು ಜೂನ್ ಇಪ್ಪತ್ತು ಇಪ್ಪತ್ತೇಳಕ್ಕೆ ಮಾಡುವಂಥ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ತದನಂತರ ನಾವು ಅದೇ ಅದೇ ವರ್ಷದಲ್ಲಿ ಕೆ ಆರ್ ಪುರಮಿಂದ ಅಪ್ ಟು ಹೆಬ್ಬಾಳ ಕನೆಕ್ಟ್ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡಿದ್ದೀವಿ ಡಿಸೆಂಬರ್ ಹಂತಕ್ಕೆ ಇಪ್ಪತ್ತು ಇಪ್ಪತ್ತೇಳಕ್ಕೆ. ಇದು ಒಂದು ಸಲ ಆದಮೇಲೆ ಪ್ಲಸ್ ನಮ್ಮ ಫೇಸ್ ತ್ರೀನೂ ನಮ್ಮ ಕೆಂಪಪುರಕ್ಕೆ ಬಂದರೆ ಆವಾಗ ಜನರು ಬ್ಲೂ ಲೈನಲ್ಲಿ ಏರ್ಪೋರ್ಟ್ಗೂ ಹೋಗ್ಬೋದು, ಪ್ಲಸ್ ಫೇಸ್ ತ್ರೀಯಿಂದ ಬರೋರು ಕೂಡ ಕೆಂಪಾಪುರದಿಂದ ಏರ್ಪೋರ್ಟ್ಗೂ ಕೂಡ ಹೋಗ್ಬೋದು.
ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರದವರೆಗೆ ಕಾಮಗಾರಿ ಆರಂಭವಾಗಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಹತ್ತೊಂಬತ್ತು ಪಾಯಿಂಟ್ ಏಳು ಐದು ಕಿಲೋಮೀಟರ್ ಉದ್ದದ ಈ ಮಾರ್ಗದಲ್ಲಿ ಹದಿಮೂರು ನಿಲ್ದಾಣಗಳು ಬರುತ್ತವೆ. ಅವುಗಳೆಂದರೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್, ಎಚ್ಎಸ್ಆರ್ ಬಡಾವಣೆ, ಅಗರ, ಇಬ್ಬಲೂರು, ಬೆಳ್ಳಂದೂರು, ಕಾಡುಬೀಸನಹಳ್ಳಿ, ದೇವರಬೀಸನಹಳ್ಳಿ, ಮಾರತ್ತಹಳ್ಳಿ, ಇಸ್ರೋ, ದೊಡ್ಡನೆಕ್ಕುಂದಿ, ಡಿಆರ್ಡಿಒ ಸಂಕೀರ್ಣ, ಮಹದೇವಪುರ ಹಾಗೂ ಕೆಆರ್ಪುರ. ಇನ್ನು ಕೆಆರ್ಪುರದಿಂದ ವಿಮಾನ ನಿಲ್ದಾಣದವರೆಗೆ ಅಂದರೆ ಟೂ ಬಿ ಮಾರ್ಗದ ಒಟ್ಟು ಉದ್ದ ಮೂವತ್ತೆಂಟು ಪಾಯಿಂಟ್ ನಾಲ್ಕು ನಾಲ್ಕು ಕಿಲೋಮೀಟರ್. ಈ ಮಾರ್ಗದಲ್ಲಿ ಹದಿನೇಳು ನಿಲ್ದಾಣಗಳು ಇವೆ. ಅವುಗಳೆಂದರೆ ಕಸ್ತೂರಿ ನಗರ, ಚನ್ನಸಂದ್ರ, ಹೊರಮಾವು, ಎಚ್ಆರ್ಬಿಆರ್, ಕಲ್ಯಾಣನಗರ, ಎಚ್ಬಿಆರ್ ಬಡಾವಣೆ, ನಾಗವಾರ, ವೀರಣ್ಣಪಾಳ್ಯ, ಕೆಂಪಾಪುರ, ಹೆಬ್ಬಾಳ, ಕೋಡಿಗೆಹಳ್ಳಿ, ಜಕ್ಕೂರು ಅಡ್ಡರಸ್ತೆ, ಯಲಹಂಕ, ಬಾಗಲೂರು ಅಡ್ಡರಸ್ತೆ, ಬೆಟ್ಟಹಲಸೂರು, ದೊಡ್ಡಜಾಲ ಹಾಗೂ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನೀಲಿ ಮಾರ್ಗವು ಕೇಂದ್ರ ರೇಷ್ಮೆ ಮಂಡಳಿಯಲ್ಲಿ ಹಳದಿ ಮಾರ್ಗವನ್ನು, ಕೆಆರ್ಪುರದಲ್ಲಿ ನೇರಳೆ ಮಾರ್ಗವನ್ನು, ನಾಗವಾರದಲ್ಲಿ ಗುಲಾಬಿ ಮಾರ್ಗವನ್ನು ಸಂಧಿಸುವುದರಿಂದ ಬೇರೆ ಬೇರೆ ಕಡೆಗಳಿಂದ ವಿಮಾನ ನಿಲ್ದಾಣಕ್ಕೆ ಪ್ರಯಾಣಿಸುವವರಿಗೂ ಉಪಯೋಗವಾಗಲಿದೆ. ಅಲ್ಲದೆ ಪ್ರಸ್ತಾವನೆ ಹಂತದಲ್ಲಿರುವ ಕೆಂಪು ಮತ್ತು ಕಿತ್ತಳೆ ಮಾರ್ಗಗಳು ಕೂಡ ನೀಲಿ ಮಾರ್ಗವನ್ನು ಸಂಧಿಸಲಿವೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರವರೆಗೆ ಹಾಗೂ ಹೆಬ್ಬಾಳದಿಂದ ವಿಮಾನ ನಿಲ್ದಾಣದವರೆಗೆ ಪಿಲ್ಲರ್ಗಳ ನಿರ್ಮಾಣ ಪೂರ್ಣಗೊಂಡು ಗರ್ಡರ್ಗಳ ಅಳವಡಿಕೆ ನಡೆಯುತ್ತಿದೆ. ಜೊತೆಗೆ ನಿಲ್ದಾಣಗಳ ನಿರ್ಮಾಣ ಕಾರ್ಯವೂ ಭರದಿಂದ ನಡೆಯುತ್ತಿದೆ. ಆದರೆ ಈ ಮಾರ್ಗದ ಕಾಮಗಾರಿ ವಿಳಂಬವಾಗಿದ್ದು ಈ ಭಾಗದ ನಿವಾಸಿಗಳಲ್ಲಿ ಬೇಸರ ಮೂಡಿಸಿದೆ.
ಇದು ಮೆಟ್ರೋದು ಆದಷ್ಟು ಬೇಗ ಆದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ, ಜನರಿಗೂ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಸುಮಾರು ಮೂರ್ನಾಲ್ಕು ವರ್ಷದಿಂದ ಹೀಗೆ ಪೆಂಡಿಂಗ್ ಇಟ್ಟಿದ್ದಾರೆ. ಬಟ್ ಇದು ಮೆಟ್ರೋ ಆದಷ್ಟು ಬೇಗ ಆದರೆ ಇಲ್ಲಿಂದ ಕೆ ಆರ್ ಪುರಂ ಹೋಗ್ಬೋದು, ಏರ್ಪೋರ್ಟ್ ರೂಟಿಗೆಲ್ಲ ಹೋಗ್ಬೋದು. ಮತ್ತು ವೆಹಿಕಲ್ಸ್ಗಳು ತುಂಬ ಟ್ರಾಫಿಕ್ ಆಗುತ್ತೆ ಇಲ್ಲಿ, ಎಲ್ಲ ಆಲ್ಮೋಸ್ಟ್ ಬ್ಲಾಕ್ ಮಾಡಿದ್ದಾರೆ. ಮತ್ತು ನೈಟು ತುಂಬ ಸೌಂಡೆಲ್ಲ ಇರುತ್ತೆ, ತುಂಬ ನಿದ್ದೆಗೆಲ್ಲ ಪ್ರಾಬ್ಲಮ್ ಆಗುತ್ತೆ, ಜನರು ಕೆಲಸ ಮಾಡ್ತಿರ್ತಾರೆ, ಹಾಗಾಗಿ ತುಂಬ ಸಮಸ್ಯೆ ಇದೆ. ಹಾಗಾಗಿ ಆಲ್ಮೋಸ್ಟ್ ಇಲ್ಲೇ ಮೆಟ್ರೋ ಸ್ಟೇಷನು ಇಲ್ಲೇ ಬರೋದ್ರಿಂದ ಆಲ್ಮೋಸ್ಟ್ ಬೇಗ ಕೆಲಸ ಆದರೆ ನಮಗೂ ತುಂಬ ಹೆಲ್ಪ್ ಆಗುತ್ತೆ, ಜನರಿಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ಸರ್, ತುಂಬ ಅನುಕೂಲ ಆಗುತ್ತೆ ಈ ರೂಟ್ಸ್ಗೆ. ಲೈಕ್ ಜಾಸ್ತಿ ನಮಗೆ ಫಸ್ಟ್ ಕನೆಕ್ಟಿವಿಟಿ ಇರಲಿಲ್ಲ. ಮೆಟ್ರೋ ಆದಮೇಲೆ ಸ್ವಲ್ಪ ಫಸ್ಟ್ ಆಫ್ ಆಲ್ ನಮಗೆ ಟೈಮ್ ಸೇವ್ ಆಗುತ್ತೆ, ಪೊಲ್ಯೂಷನು ಇರಲ್ಲ. ಯಾಕಂದರೆ ಇಲ್ಲಿ ಯಾವಾಗ ನೋಡಿದಾಗ ಎಲ್ಲನೂ ನಮಗೆ ಲೈಕ್ ಡಸ್ಟ್ ಎಲ್ಲ ತುಂಬ ಇರ್ತಿತ್ತು. ಬಟ್ ಒಂದು ಮೆಟ್ರೋ ಬಂದಮೇಲೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಒಂದು ನಮ್ಮದು ಅಭಿಪ್ರಾಯ ಸರ್. ಸ್ವಲ್ಪ ಬೇಗ ಆಗಬೇಕಂತ ಒಂದು ವಿನಂತಿ ಗೌರ್ಮೆಂಟ್ಗೆ.
ಮೆಟ್ರೋದು ಕೆಲಸ ಮೂರು ವರ್ಷ ಸ್ಟಾರ್ಟ್ ಆಗಿದೆ. ಆದಷ್ಟು ಬೇಗ ಮುಗಿಸಿದ ಅಂದರೆ ಒಳ್ಳೆಯದಾಗುತ್ತೆ. ಬಿಸ್ನೆಸ್ಸು ಟ್ರಾಫಿಕ್ ಬ್ಲಾಕ್ಸ್ ಜಾಸ್ತಿ ಆಗ್ತಾರೆ. ಎಷ್ಟು ಬೇಗ ಮುಗಿಸಿದ ಅಂದರೆ ಒಳ್ಳೆಯದು.
ಬೆಂಗಳೂರಿನ ವೈಶಿಷ್ಟ್ಯ ಏನಂದರೆ, ಬೆಂಗಳೂರಲ್ಲಿ ಯಾವ ಮೂಲಭೂತ ಸೌಕರ್ಯಗಳು ಬೇಗ ಆಗೋದಿಲ್ಲ. ಭಾಳ ದಿನ ಆದಮೇಲೆ ವೈಟ್ ಫೀಲ್ಡ್ಗೆ ಕನೆಕ್ಷನ್ ಆಯಿತು. ಏರ್ಪೋರ್ಟ್ ಲೈನು ಭಾಳ ಮುಖ್ಯವಾಗಿ ಮುಂಚೆನೇ ಆಗಬೇಕಾಯಿತು. ಈಗ ನಿನ್ನೆ B M R C L M D ಅವರು ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ಇಪ್ಪತ್ತೇಳರೊಳಗೆ ಆಗತ್ತೆ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಆದರೆ ಆದಷ್ಟು ಬೇಗ ಆ ಭರವಸೆ ಈಡೇರಿ ಭಾಳ ಜನಕ್ಕೆ ಓಡಾಡೋದಕ್ಕೆ ಅನುಕೂಲ ಆಗಲಿ ಅಂತ ನಾನು ಆ ಆಶಯ ವ್ಯಕ್ತಪಡಿಸ್ತೀನಿ.
ಕಾಮಗಾರಿ ವಿಳಂಬವಾಗಲು ಹಲವು ಕಾರಣಗಳನ್ನು ಬಿಎಂಆರ್ಸಿಎಲ್ ಅಧಿಕಾರಿಗಳು ಮುಂದಿಡುತ್ತಾರೆ.
ಈ ಔಟರ್ ರಿಂಗ್ ರೋಡಲ್ಲಿ ಮಾಡ್ಬೇಕಾದ್ರೆ ನಾವು ನಮಗೆ ಮಧ್ಯದಲ್ಲಿ ರೋಡ್, ಯಾಕಂದರೆ ಸುಮಾರು ಫ್ಲೈಓವರ್ಗಳೆಲ್ಲ ಇದೆ, ಅದೆಲ್ಲ ಬಿಟ್ಟು ಮಾಡುವಂಥ ಕೆಲಸಗಳನ್ನು ಒಂದಷ್ಟು ನಾವು ನಮ್ಮ ಗರ್ಡರ್ ಲಾಂಚಿಂಗ್ ಏನಿದೆ ಅದು ಕೂಡ ನಾವು ರಾತ್ರಿ ಹೊತ್ತೇ ಮಾಡಬೇಕಾಗತ್ತೆ, ನಾವು ಡೇ ಟೈಮಲ್ಲಿ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಕೆಲಸ ಅಂತೂ ನಡೀತಾನೇ ಇದೆ. ಒಂದಷ್ಟು ಜಾಗದಲ್ಲಿ ನಮಗೆ ಕ್ರೇನ್ ಎಲ್ಲೆಲ್ಲಿ ಹೋಗಲ್ವೋ ಅಲ್ಲಿ ನಾವು ಬೇರೆ ಮೆಥಡು ಕೂಡ ನಾವು ಯೂಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲೂ ಸ್ವಲ್ಪ ನಮಗೆ ಸಮಯ ಹೆಚ್ಚಾಗ್ತಾಯಿದೆ. ಅದಲ್ಲದೆ ನಮಗೆ ಒಂದಷ್ಟು ಕ್ರಾಸಿಂಗ್ಗಳಲ್ಲಿ ಪ್ಲಸ್ ರೋಡ್ ಕ್ರಾಸಿಂಗ್ಗಳಲ್ಲಿ ಒಂದಷ್ಟು ಕಾಂಪೋಸಿಟ್ ಗರ್ಡರ್ಸು, ವೆಬ್ ಗರ್ಡರ್ಗಳು ಹಾಕಬೇಕಾಗತ್ತೆ. ಈ ಥರ ಕ್ರಾಸಿಂಗ್ಗಳಲ್ಲಿ ಅದೆಲ್ಲ ಸ್ವಲ್ಪ specialised kind of a working. So ಹಾಗಾಗಿ ಈ ಕೆಲಸಗಳು ಕೂಡ ನಾವು ಬ ಕ್ರಿಟಿಕಲ್ ಏರಿಯಾಸ್ ಏನಿದೆ ಅಲ್ಲಿ ಇವಾಗ ಅಲ್ಲೂ ಕೂಡ ಕೆಲಸ ಶುರು ಆಗಬೇಕಾಗತ್ತೆ, ಅದು ಮಾಡ್ತಾಯಿದ್ದೀವಿ. ಕೆಂಪಪುರ ನಮಗೆ ಸ್ವಲ್ಪ ಅದು ಡಿಲೇ ಆಗೋ ಹಾಗೆ ಕಾಣ್ತಾ ಇದೆ. ಪ್ಲಸ್ ಓ ಆರ್ ಆರ್ ಅಲ್ಲಿ ಮಾಡ್ತಿರೋಂಥ ಕೆಲಸ ಕೆ ಆರ್ ಪುರಮಿಂದ ನಾವು ಅಪ್ ಟು ಹೆಬ್ಬಾಳ್ ಕನೆಕ್ಟ್ ಮಾಡೋದಿದೆಯಲ್ಲ, ಆ ಕೆಲಸಗಳು ಸ್ವಲ್ಪ ನಮಗೆ ವಿಳಂಬ ಆಗಿದೆ, ಕಾರಣಾಂತರಗಳ ವಿಳಂಬ ಆಗಿದೆ.
ಈಗಿರುವ ನೇರಳೆ ಮತ್ತು ಹಸಿರು ಮೆಟ್ರೋ ಮಾರ್ಗಗಳಲ್ಲಿ ಗಂಟೆಗೆ ಗರಿಷ್ಠ ಮೂವತ್ನಾಲ್ಕು ಕಿಲೋಮೀಟರ್ ವೇಗದಲ್ಲಿ ಮೆಟ್ರೋ ರೈಲುಗಳು ಸಂಚರಿಸುತ್ತಿವೆ. ಹಳದಿ ಮಾರ್ಗದಲ್ಲಿಯೂ ಮುಂದಿನ ವರ್ಷ ಆರಂಭಗೊಳ್ಳುವ ಗುಲಾಬಿ ಮಾರ್ಗದಲ್ಲಿಯೂ ಇದೇ ವೇಗ ಇರಲಿದೆ. ಆದರೆ ನೀಲಿ ಮಾರ್ಗದಲ್ಲಿ ಮಾತ್ರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಮೆಟ್ರೋ ರೈಲುಗಳು ಸಂಚರಿಸಲಿವೆ. ಇದರಿಂದ ಪ್ರಯಾಣಿಕರ ಸಮಯ ಹೆಚ್ಚು ಉಳಿತಾಯವಾಗಲಿದೆ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.